ಮುಂದುವರಿತಾ ಇದೆ ರಾಜ್ಯ ಸರ್ಕಾರ ಮತ್ತು ರಾಜಭವನದ ನಡುವಿನ ಸಮರ. ರಾಜ್ಯಪಾಲರಿಂದ ರಾಜ್ಯಕ್ಕೆ ಮತ್ತೊಂದು ಸ್ಫೋಟಕ ಪತ್ರ ಬರೆಯಲಾಗಿದೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಬಳಿಕ ರಾಜ್ಯಪಾಲರ ಪತ್ರ ಸಮರ ಶುರುವಾಗಿದೆ, ಮುಂದುವರಿತಾ ಇದೆ. ಸಚಿವ ಸಂಪುಟ ಸಭೆಯ ತೀರ್ಮಾನ ಮತ್ತು ಪ್ರಾಸಿಕ್ಯೂಷನ್ನ ಕೇಳಿ ಲೋಕಾಯುಕ್ತರು ಬರೆದಂಥ ಪತ್ರದ ಬಗ್ಗೆ ರಾಜ್ಯಪಾಲರು ಕೆಂಡಾಮಂಡಲವಾಗಿದ್ದಾರೆ. ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೆ ಪತ್ರ ಬರೆದಿದ್ದಾರೆ. ಲೋಕಾಯುಕ್ತ SITಗೂ ಪತ್ರ ಬರೆದಿರುವ ಗವರ್ನರ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇವಲ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮಾತ್ರವಲ್ಲ, SITಗೆ ಮತ್ತು ಲೋಕಾಯುಕ್ತಕ್ಕೂ ಕೂಡ ಪತ್ರ ಬರೆದಿದ್ದಾರೆ. ಈ ವಿಚಾರ ಅತ್ಯಂತ ಗೌಪ್ಯವಾಗಿರಬೇಕು, ರಹಸ್ಯವಾಗಿರಬೇಕು. ಆದರೆ ಹೇಗೆ ಮಾಹಿತಿ ಸೋರಿಕೆ ಆಯಿತು ಅಂತ ಹೇಳಿ ರಾಜ್ಯಪಾಲರು ಗರಂ ಆಗಿದ್ದಾರೆ. ರಾಜ್ಯಪಾಲರು ಗರಂ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಒಂದು ತನಿಖೆಯ ವಿಚಾರ. SIT Lokayukta ತನಿಖೆಯನ್ನು ಮಾಡ್ತಾ ಇದೆ ಎಂದಾಗ ಆ ವಿಚಾರವನ್ನು ಅತ್ಯಂತ ಗೌಪ್ಯವಾಗಿರಿಸಬೇಕಾಗುತ್ತೆ. ಜೊತೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿರುವ ಬಗ್ಗೆ ಒಂದು ತನಿಖಾ ಸಂಸ್ಥೆಯಾಗಿ ರಾಜ್ಯಪಾಲರಿಗೆ ತನಿಖೆಗೆ ಅವಕಾಶ ಕೊಡಿ, hd kumaraswamy ಅವರ ವಿರುದ್ಧ ತನಿಖೆಗೆ ಅವಕಾಶ ಕೊಡಿ, ಮತ್ತಿತರರ ವಿರುದ್ಧ ತನಿಖೆಗೆ ಅವಕಾಶ ಕೊಡಿ ಅಂತ ಬರೆದಿರುವಂಥ ಪತ್ರಗಳಿದೆಯಲ್ಲ, ಆ ಮಾಹಿತಿಯ ಸೋರಿಕೆ ಹೇಗಾಯಿತು ಅನ್ನೋದು ರಾಜ್ಯಪಾಲರ ಪ್ರಶ್ನೆ. ಇನ್ನು ರಾಜ್ಯಪಾಲರ ಪತ್ರದಲ್ಲಿ ಏನಿದೆ ಅಂತ ನೋಡೋದಾದರೆ, ಆಗಸ್ಟ್ 26ನೇ ತಾರೀಕು ಸಂಜೆ 5 ಗಂಟೆಗೆ ರಾಜಭವನಕ್ಕೆ ಸರ್ಕಾರದಿಂದ ಪತ್ರ ಬಂದಿದೆ. ಕ್ಯಾಬಿನೆಟ್ ನಿರ್ಣಯದ ದಾಖಲೆಗಳ ಕುರಿತಂತೆ ಮುಚ್ಚಿದ ಲಕೋಟೆಯಲ್ಲಿ ಬಂದಿದೆ. ಆದರೆ ಆ ಲಕೋಟೆಯೊಳಗೆ, ಕ್ಲೋಸ್ಡ್ ಎನ್ವಲಪ್ ಒಳಗೆ 16ನೇ ಸಚಿವ ಸಂಪುಟ ಸಭೆಯ ಅಜೆಂಡಾ ಹಾಗೂ 17ನೇ ಸಚಿವ ಸಂಪುಟದ ಹೆಚ್ಚುವರಿ ಅಜೆಂಡಾ ಕಾಪಿ ಮಾತ್ರ ಇತ್ತು. ಸಭೆಯಲ್ಲಿ ಕೈಗೊಂಡಿರುವ ನಿರ್ಣಯದ ಬಗ್ಗೆ ದಾಖಲೆಗಳಿರಲಿಲ್ಲ. ಕ್ಯಾಬಿನೆಟ್ ವಿಭಾಗಕ್ಕೆ ದೂರವಾಣಿ ಮೂಲಕ ಕರೆ ಮಾಡಿ ಮಾಹಿತಿ ತಿಳಿಸಲಾಗಿದೆ. ಮಾಹಿತಿ ನೀಡಿದ ಬಳಿಕ 27ನೇ ತಾರೀಕು DCM ಅಧ್ಯಕ್ಷತೆಯಲ್ಲಿ ಕ್ಯಾಬಿನೆಟ್ ಕೈಗೊಂಡಂಥ ನಿರ್ಣಯಗಳ ದಾಖಲೆಗಳನ್ನು ರಾಜಭವನಕ್ಕೆ ಸಲ್ಲಿಸಲಾಗಿದೆ. ಆ ಮಾಹಿತಿಯಲ್ಲಿ ಕ್ಯಾಬಿನೆಟ್ ಸಭೆಯ ಹೆಚ್ಚುವರಿ ಅಜೆಂಡಾದ ನಿರ್ಣಯಗಳು ನಮಗೆ ಲಭ್ಯವಾಗಿಲ್ಲ. ಆದರೆ 23ನೇ ತಾರೀಕು ಮಾಧ್ಯಮಗಳಲ್ಲಿ hd kumaraswamy, ಮಾಜಿ ಸಚಿವ ಜನಾರ್ದನ ರೆಡ್ಡಿ, ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲು ಸಲಹೆ ನೀಡಿದೆ ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಗೌಪ್ಯವಾಗಿರುವಂಥ ಈ ಮಾಹಿತಿ ಸಚಿವ ಸಂಪುಟ ಸಭೆಯಲ್ಲಿ ಹೇಗೆ ಚರ್ಚಿಸಲಾಯಿತು ಅನ್ನೋದು ಪ್ರಶ್ನೆ. ಅತ್ಯಂತ ಗೌಪ್ಯವಾಗಿರಬೇಕಾದಂಥ ವಿಚಾರ ಇದು. ಆದರೆ ಈ ವಿಚಾರವನ್ನು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಚರ್ಚೆ ಮಾಡ್ತಾರೆ, ಮಾಧ್ಯಮಗಳಲ್ಲಿ ಅದು ವರದಿಯಾಗುತ್ತೆ. ಸೊ Lokayukta SIT ಎಲ್ಲಿ ಲೋಪ ಮಾಡಿಕೊಂಡಿದೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಕ್ಯಾಬಿನೆಟ್ ನೋಟ್ನಲ್ಲಿ ಯಾವ ದಿನಾಂಕದಂದು ಲೋಕಾಯುಕ್ತ ಸಂಸ್ಥೆ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತೆ ಕೇಳಿದೆ ಎಂಬುದನ್ನು ಉಲ್ಲೇಖಿಸಲಾಗಿದೆ. ದಿನಾಂಕದ ಸಮೇತವಾಗಿ ಉಲ್ಲೇಖ ಮಾಡಲಾಗಿದೆ. ಹೇಗೆ ಲೋಕಾಯುಕ್ತ ವಿಶೇಷ ತನಿಖಾ ತಂಡ ರಾಜ್ಯಪಾಲರಿಗೆ ಬರೆದ ಪತ್ರ ಬಹಿರಂಗವಾಗಿದೆ. ಹೀಗಾಗಿ ಈ ಪತ್ರ ತಲುಪಿದ ಕೂಡಲೇ ಪ್ರಾಮಾಣಿಕವಾಗಿ ರಾಜಭವನಕ್ಕೆ ವರದಿ ನೀಡಿ ಅಂತ ಹೇಳಿ ರಾಜ್ಯಪಾಲರು ಸೂಚಿಸಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಒಂದು ಕಡೆ ರಾಜ್ಯಪಾಲರ ಈ ವಿಚಾರಗಳಿದ್ದಾವಲ್ಲ, ಎಲ್ಲೊಂದು ಕಡೆ ಜಗಜ್ಜಾಹಿರಾಗೋಗಿದೆ. ಈ ವಿಚಾರಗಳನ್ನು ಜನಸಾಮಾನ್ಯರು ಕೂಡ ಪ್ರಶ್ನೆ ಮಾಡುವಂತಾಯಿತು. ರಾಜ್ಯಪಾಲರ ನಡೆ, ಇಬ್ಬಗೆ ನೀತಿ, ತೆಗೆದುಕೊಂಡ ತೀರ್ಮಾನ, ಕೆಲವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ, ಕೆಲವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ಅನ್ನೋದು, ಅದು ಒಂದು ಕಡೆ ರಾಜ್ಯದಲ್ಲಿ ಮುಖಭಂಗ ಆಗುವಂಥ ಸನ್ನಿವೇಶ ಸೃಷ್ಟಿಯಾಯಿತು. ಇನ್ನೊಂದು ಕಡೆ ಇದೀಗ ಅದು ಗೌಪ್ಯವಾಗಿರ್ಬೇಕಾಗಿತ್ತಲ್ಲ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಯಾವ ರೀತಿ ಉತ್ತರಗಳು ಸಮಂಜಸವ ಒಂದು ಸಮರ್ಥನೆ ನೀಡಬಹುದು ಅಂತ ಹೇಳಿ.
siddaramaiah ಅವರ ವಿರುದ್ಧವಾಗಿ ಯಾವಾಗ ಪ್ರಾಸಿಕ್ಯೂಷನ್ ಅನುಮತಿಯನ್ನ ರಾಜ್ಯಪಾಲರು ತೆಗೆದುಕೊಂಡ್ರು, ಆಗಿನಿಂದಲೂ ಕೂಡ ರಾಜ್ಯ ಸರ್ಕಾರ ಹಾಗೂ ರಾಜ್ಯಪಾಲರ ನಡುವೆ ಒಂದು ರೀತಿಯಾದಂತ ತಿಕ್ಕಾಟ ಶುರುವಾಗಿದೆ. ನಂತರ ಮೊನ್ನೆಯಷ್ಟೇ ರಾಜ್ಯಪಾಲರು ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಪ್ರಾಸಿಕ್ಯೂಷನ್ಗೆ ಅರ್ಥ ಇದಾವೆ, ಜೊತೆಗೆ ಲೋಕಾಯುಕ್ತದಲ್ಲಿ ಉಳಿದಿರುವಂತಹ ಅಧಿಕಾರಿಗಳ ಪ್ರಕರಣಗಳು ಯಾವುದು, ಇದರ ಬಗ್ಗೆ ಮಾಹಿತಿಯನ್ನ ಕೊಡಿ ಅಂತೇಳಿ ಲೋಕಾಯುಕ್ತರಿಗೂ ಕೂಡ ಪತ್ರವನ್ನ ಬರೆದಿದ್ರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಕ್ಯಾಬಿನೆಟ್ ನಿರ್ಣಯಗಳ ಬಗ್ಗೆ ಮಾಹಿತಿಯನ್ನ ಕೋರಿ ಪತ್ರವನ್ನ ಬರೆದಿದ್ರು. ಸೊ ಈ ಒಂದು ಪತ್ರ ಮಾಧ್ಯಮಗಳಿಗೆ ಲೀಕ್ ಆಗಿತ್ತು, ಮಾಧ್ಯಮಗಳಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗೆ ಶುರುವಾಗಿತ್ತು. ಹಾಗಾಗಿ ರಾಜ್ಯಪಾಲರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಈಗ ಪತ್ರದ ಮೂಲಕ ಅಸಮಾಧಾನವನ್ನ ಹೊರ ಹಾಕಿದ್ದಾರೆ. ಗೌಪ್ಯವಾಗಿರ್ಬೇಕಾದಂತ ಒಂದು ಮಾಹಿತಿಗಳನ್ನ ಯಾವ ರೀತಿಯಾಗಿ ಸೋರಿಕೆ ಆಗಿದೆ, ಇದರ ಬಗ್ಗೆ ನೀವು ವರದಿಯನ್ನ ಕೊಡ್ಬೇಕು ಅಂತೇಳಿ ಅವ್ರಿಗೆ ಸೂಚನೆಯ ಸಮೇತ ಒಂದು ಪತ್ರವನ್ನ ರಾಜ್ಯಪಾಲರು ರವಾನಿಸಿದ್ದಾರೆ. ಇದಕ್ಕೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಯಾವ ರೀತಿಯಾದಂತ ವಿವರಣೆಯನ್ನ ಕೊಡ್ತಾರೆ ನೋಡ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಕಡೆ ತಿಕ್ಕಾಟ, ರಾಜ್ಯ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಯಾವೆಲ್ಲ ನಿರ್ಣಯಗಳನ್ನ ತೆಗೆದುಕೊಳ್ಳುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಕೋರಿರುವಂತದ್ದು, ಮತ್ತೊಂದು ಕಡೆ ಅಧಿಕಾರಿಗಳ ವಿರುದ್ಧ ಇರುವಂತಹ ಕೇಸುಗಳು ಅದರ ಬಗ್ಗೆ ಲೋಕಾಯುಕ್ತರಿಗೆ ಪತ್ರದ ಮೂಲಕ ಕೇಳಿದಂತ ಒಂದು ಮಾಹಿತಿ. ಈ ವಿಚಾರದಲ್ಲಿ ಸಾಕಷ್ಟು ರಾಜಭವನ ಮತ್ತೆ ಸರ್ಕಾರದ ನಡುವೆ ತಿಕ್ಕಾಟ ಈಗ ಹೆಚ್ಚಾಗ್ತಾ ಇದೆ. ದಶರಥ್.
Yes, thank you Shivakumar.